ಸರ್ವರಿಗೂ ಡಿಜಿಟಲ್ ಸಂಕೇಶ್ವರ್ಗೆ ಸ್ವಾಗತ ಸುಸ್ವಾಗತ. ನಾವು ಇವಾಗ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡ ಗ್ರಾಮದಲ್ಲಿ ಹೋಗುತ್ತಿದ್ದೇವೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಮಾಧಿಗೆ ನಾವು ಭೇಟಿ ನೀಡುತ್ತಿದ್ದೇವೆ. ಬನ್ನಿ ನಮ್ಮೊಂದಿಗೆ.
ಬರ್ತಾನೆ, ಈ ಕಿತ್ತೂರಿನ ಉಳಿಸ್ತಾನೆ, ಕಿತ್ತೂರಿನ ಸ್ವಾತಂತ್ರ್ಯಕ್ಕೋಸ್ಕರ ರಾಯಣ್ಣ ಹೋರಾಟ ಮಾಡ್ತಾನೆ ಅಂತ ಕಾಯ್ತಾ ಕೂತಿದ್ಲು. ಆದ್ರೆ ಎಂಥ ದುರಂತ ನಡೆದೋಯ್ತು ಅಂತಂದ್ರೆ, ಬ್ರಿಟಿಷರು ಬಂದು ಸುಳ್ಳು ಹೇಳಿದ್ರು ಚೆನ್ನಮ್ಮನಿಗೆ. ಅಮ್ಮ ಚೆನ್ನಮ್ಮ, ಯಾವ ರಾಯ ಬರ್ತಾನೆ ರಾಯ ಬರ್ತಾನೆ ಅಂತ ಕಾಯ್ತಾ ಕೂತಿದ್ಯೋ ಆ ಸಂಗೊಳ್ಳಿ ರಾಯಣ್ಣ ಬರೋದಿಲ್ಲ. ಯಾಕೆ ಬರಲ್ಲ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಪಾಪ ಸತ್ ಹೋದ, ನಾವು ಕೊಂದು ಬಿಟ್ವಿ ರಾಯಣ್ಣನನ್ನ ಅಂತ ಸುಳ್ಳು ಹೇಳ್ತಾರೆ. ಸಂಗೊಳ್ಳಿ ರಾಯಣ್ಣ ಸತ್ತ ಅನ್ನೋ ಸುದ್ದಿ ಕೇಳಿದ ತಕ್ಷಣ ಯೋಚನೆ ಮಾಡಿ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಎಂಥ ನಂಬಿಕೆ ಇತ್ತು ಚೆನ್ನಮ್ಮ ತಾಯಿಗೆ ಅಂತಂದ್ರೆ, ಅಲ್ಲಿವರೆಗೂ ಒಂದು ದಿನ ಕೂಡ ಎದೆಗುಂದದ ತಾಯಿ ಆ ಚೆನ್ನಮ್ಮ ಯಾವತ್ತು ಸಂಗೊಳ್ಳಿ ರಾಯಣ್ಣ ಸತ್ತ ಅನ್ನೋ ಸುದ್ದಿಯನ್ನು ಕೇಳಿದ್ಲೋ, ಆ ಸುದ್ದಿ ಕೇಳಿದ ತಕ್ಷಣ ತನ್ನ ಉಂಗುರವನ್ನ ಕುಟ್ಟಿ ಪುಡಿ ಮಾಡಿ ಹಾಲು ಜೊತೆ ಹಾಕೊಂಡು ಕುಡಿದು ತಾನು ಆತ್ಮಹತ್ಯೆ ಮಾಡ್ಕೊಂಡು ಪ್ರಾಣ ಬಿಟ್ಲು. ಗಂಡ ಸತ್ತಾಗ ಸಾಯೋ ಯೋಚನೆ ಮಾಡ್ಲಿಲ್ಲ ಚೆನ್ನಮ್ಮ ತಾಯಿ, ಮಗ ಸತ್ತಾಗ ಯೋಚನೆ ಮಾಡ್ಲಿಲ್ಲ, ಸಾಮ್ರಾಜ್ಯ ಕಳ್ಕೊಂಡಾಗ ಯೋಚನೆ ಮಾಡ್ಲಿಲ್ಲ, ಜೈಲು ಸೇರಿ ಅಪಮಾನ ಹೊಂದಾಗ ಯೋಚನೆ ಮಾಡ್ಲಿಲ್ಲ. ಆದ್ರೆ ಯಾವತ್ತು ರಾಯಣ್ಣ ಸತ್ತ ಅನ್ನೋ ಸುಳ್ಳು ಸುದ್ದಿ ಕೇಳಿದ್ಲೋ ಅವತ್ತು ಚೆನ್ನಮ್ಮ ತಾಯಿಗೆ ಬದುಕಬೇಕು ಅನ್ನೋ ಆಸೆನೆ ಸತ್ತೋಯ್ತು. ತನ್ನ ಪ್ರಾಣವನ್ನೇ ಕಳ್ಕೊಂಡ್ಲು, ಆತ್ಮಹತ್ಯೆ ಮಾಡ್ಕೊಂಡ್ಲು ಚೆನ್ನಮ್ಮ ತಾಯಿ. ಒಬ್ಬ ಸಂಗೊಳ್ಳಿ ರಾಯಣ್ಣ, ಒಬ್ಬ ದೇಶಭಕ್ತ ಭಂಟ. ಆದ್ರೆ ಚೆನ್ನಮ್ಮ ತಾಯಿ ಸತ್ತ ನಂತರ ಬ್ರಿಟಿಷರ ಮೋಸಕ್ಕೆ ಸಿಕ್ಕಿ ಚೆನ್ನಮ್ಮ ಸತ್ತರು ಅಂತ ಗೊತ್ತಾದ್ಮೇಲೆ ಮಾರು ವೇಷದಲ್ಲಿ, ಸನ್ಯಾಸಿ ವೇಷದಲ್ಲಿ ಚೆನ್ನಮ್ಮನವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ಚೆನ್ನಮ್ಮ ತಾಯಿ ಮುಂದೆ ಶಪಥ ಮಾಡ್ತಾನೆ, ಅಮ್ಮ ನಾನು ಉಸಿರಿರೋ ತನಕ ಓಡಾಡ್ತೀನಿ, ಆ ಯೂನಿಯನ್ ಜಾಕನ್ನ ಹರಿದು ಬಿಸಾಡಿ ಆ ಜಾಗದಲ್ಲಿ ನಂದಿ ಧ್ವಜವನ್ನು ಸ್ಥಾಪನೆ ಮಾಡ್ತೀನಿ ಅಂತ ಅವತ್ತು ಚೆನ್ನಮ್ಮನ ಶವದ ಮುಂದೆ ನಿಂತು ರಾಯಣ್ಣ ಶಪಥ ಮಾಡಿ ಮುಂದೆ ಹೋಗ್ತಾನೆ. ರಾಯಣ್ಣ ಎಂತ ಹೋರಾಟ ಮಾಡ್ತಾನೆ ಅಂತಂದ್ರೆ, ಹಳ್ಳಿ ಜನಗಳ ಮುಂದೆ ಹೋಗಿ ಸೇನೆಯನ್ನ ಒಟ್ಟುಗೂಡಿಸ್ತಾ ಸಾವಿರ ಸಾವಿರ ಜನರನ್ನ ತನ್ನ ಜೊತೆ ಸೇರಿಸ್ಕೊಳ್ತಾ ರಾಯಣ್ಣ ಮುನ್ನುಗ್ತಾನೆ. ಎಷ್ಟೋ ಜನ ಬರ್ತಾರೆ. ಯಾರಾದ್ರೂ ಯೋಚನೆ ಮಾಡಿ, ಎಷ್ಟು ಜನ ತಾಯಂದ್ರು ನೀವಿಲ್ಲಿ ಸೇರಿದ್ದೀರಾ? ನಮಗೆಲ್ಲ ಅತ್ಯಂತ ಹೆಚ್ಚು ಮೌಲ್ಯವಾಗಿರೋದು ಯಾವುದು ಅಂದ್ರೆ ಈ ದೇಶದ ತಾಯಿಗೆ ಮಾಂಗಲ್ಯ ಮಾತ್ರ. ರಾಯಣ್ಣ ಹೋಗ್ತಾನೆ. ರಾಯಣ್ಣ ಹೋಗಿ ತುಂಬಿದ ಸಭೆಯಲ್ಲಿ, ಅವತ್ತು ಸಂಜೆ ಕತ್ತಲ ಸಭೆ, ಗ್ರಾಮ ಸಭೆಯಲ್ಲಿ ನಿಂತು ಮಾತಾಡ್ತಾ ಕೇಳಿದ್ನಂತೆ. ಇವೆಲ್ಲ ಜನಪದ ಕಥೆಗಳು ಆ ಭಾಗದಲ್ಲಿ ಹೇಳ್ತಾರೆ ಇವತ್ತಿಗೂ ಕೂಡ. ರಾಯಣ್ಣ ಕೇಳಿದ್ನಂತಮ್ಮ, ನನ್ನ ಸೈನಿಕರು ಸಾಯ್ತಿದ್ದಾರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕಾಗದೆ ಸಾಯ್ತಿರೋ ಜನ ಇವರಲ್ಲ, ಗುಂಡೇಟು ತಿಂದು ಸಾಯ್ತಿರೋ ಜನ ಇವರಲ್ಲ, ಹಸಿವಿನಿಂದ ಸಾಯ್ತಿರೋ ಜನ.
ನಮ್ಮ ಡಿಜಿಟಲ್ ಸಂಕೇಶ್ವರ್ಗೆ ಬೆಂಬಲ ನೀಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು.